ಒಟ್ಟಿಗೆ ನಾವ್ ಇವತ್ತು ಬದುಕಿದ್ದೀರಿ, ಇಲ್ಲಿದ್ದೀರಿ ಅಂದ್ರೆ ಆ ದೇವರೇ ಕಾರಣ. ನಮ್ಗೆ ಒಂದ್ 2 ತಿಂಗಳು ತುಂಬಾ ಹುಷಾರಿರ್ಲಿಲ್ಲ, ತುಂಬಾ ಸುಸ್ತಾಗ್ತಾ ಇತ್ತು. ಯಾವ ಡಾಕ್ಟರ್ ತೋರ್ಸಿದ್ರು ನಮ್ಗೆ ಹುಷಾರೇ ಆಗಿಲ್ಲ. ಆಮೇಲೆ ಈಗ ಇನ್ಸ್ಟಾಗ್ರಾಮ್ ವಿಡಿಯೋ ನೋಡ್ತಾ ಇದ್ದೆ, ಈ ತರ ಹೆಲ್ತ್ ಸರಿ ಇಲ್ಲ ಸ್ವಾಮಿಗಳೇ, ಏನ್ ಮಾಡೋದು, ಏನಾಗಿದೆ ಅಂತ. ಸ್ವಾಮಿಗಳು ಹೇಳಿದ್ರು ನಿಮ್ಗೆ ನಿಮ್ಮ ಮೇಲೆ ವಾಮಾಚಾರ ಆಗಿದೆ ಅಂತ. ಹೋಗಿದ್ದು ನಮ್ಗೆ 2ನೇ ದಿನಕ್ಕೆ. ಸೊ ಬಂದ್ರು, ಬಂದ್ ಅದನ್ನ ತೆಗೆದ್ರು ಸಹ ಮನೇಲೇ ಇಟ್ಟೋಗಿದ್ರು, ಮಾಡಿರೋ ಮನೇಲೇ ಇಟ್ಟೋಗಿದ್ರು. ಅದಕ್ಕೋಸ್ಕರ ನಾವು ಪ್ರತಿ ವಾರ ಆಗ್ಲಿ, ಪ್ರತಿ ಅಮಾವಾಸ್ಯೆ ಪೌರ್ಣಮಿಗಾಗ್ಲಿ ಎಲ್ಲ ಇದ್ರು, ಎಷ್ಟೇ ಬ್ಯುಸಿ ಇದ್ರು ಆ ಸನ್ನಿಧಿಗೆ ಬಂದೇ ಬರ್ತೀರಿ ತಾಯಿ ಸನ್ನಿಧಿಗೆ.
ಹಿಂದೂ ಪುರಾಣಗಳ ಪ್ರಕಾರ ಭಾನುವಾರ ಬರುವಂತ ಅಮಾವಾಸ್ಯೆ ಅತಿ ಶಕ್ತಿಶಾಲಿ ಎಂದು ಪರಿಗಣಿಸಲಾಗಿದೆ. ಈ ಅಮಾವಾಸ್ಯೆ ದಿನಗಳಲ್ಲಿ ಕಾಳಿ ನೆಲೆಸಿರುವ ಕ್ಷೇತ್ರಕ್ಕೆ ಭೇಟಿ ಕೊಟ್ಟರೆ ನಮ್ಮ ಮೇಲೆ ಆಗಿರುವ ಮಾಟಮಂತ್ರ ಪ್ರಯೋಗ, ಪ್ರೇತ ಬಾಧೆ, ಶತ್ರುಗಳ ಕೆಟ್ಟ ದೃಷ್ಟಿ ನಿವಾರಣೆಯಾಗುತ್ತದೆ. ಇದೇ ತಿಂಗಳು 27ನೇ ತಾರೀಕು ಭಾನುವಾರ ವಿಶೇಷವಾದ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ವಿಜಯಕಾಳಿ ಮಹಾಸಂಸ್ಥಾನ ಮಠದಲ್ಲಿ ಜನರ ಕೆಟ್ಟ ದೃಷ್ಟಿ ನಿವಾರಣೆಯಾಗಲು ತಡೆ ಒಡೆದು ತಾಯಿಗೆ ಅಭಿಷೇಕ ಮಾಡಿದ ನೀರನ್ನು ಬಂದಂತ ಭಕ್ತಾದಿಗಳಿಗೆ ತೀರ್ಥ ಸ್ನಾನ ಏರ್ಪಡಿಸಲಾಗಿದೆ. ನಂತರ ಶತ್ರುಗಳ ನಾಶಕ್ಕಾಗಿ ಪ್ರತ್ಯಂಗಿರ ಹೋಮವನ್ನು ಕೂಡ ಆಯೋಜಿಸಲಾಗಿದೆ. ತಪ್ಪದೆ ಶ್ರೀ ವಿಜಯಕಾಳಿ ಮಹಾಸಂಸ್ಥಾನ ಮಠಕ್ಕೆ ಭೇಟಿ ಕೊಡಿ. ಕ್ಷೇತ್ರದ ಅಡ್ರೆಸ್ ಹಾಗೂ ಫೋನ್ ನಂಬರ್ ವಿಡಿಯೋದಲ್ಲಿದೆ. ಧನ್ಯವಾದ.